ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಆಯ್ತಲ್ಲ, ಅದಕ್ಕೆ ಪ್ರತೀಕಾರ ಯಾವಾಗ ಅಂತ ಪ್ರತಿದಿನ ಈ ದಾಳಿ ಆದ್ಮೇಲೆ ಭಾರತೀಯರು ಕೇಳ್ತಾ ಇದ್ದಾರೆ. ಪಾಕಿಸ್ತಾನಕ್ಕೆ ಇದೀಗ ಭಾರತ ಸರ್ಕಾರ ಮತ್ತೊಂದು ಅಸ್ತ್ರವನ್ನ ಪ್ರಯೋಗ ಮಾಡೋ ಮುಖಾಂತರ ಶಾಕ್ ಅನ್ನ ಕೊಟ್ಟಿದೆ. ಪಾಕ್ ವಿಮಾನಗಳಿಗೆ ಭಾರತದ ವಾಯು ಪ್ರದೇಶವನ್ನ ಬಂದ್ ಮಾಡಲಾಗಿದೆ. ಪಾಕಿಸ್ತಾನದ ಯಾವುದೇ ವಿಮಾನ ಭಾರತದ ಮೇಲೆ ಹಾರಂಗಿಲ್ಲ, ವಾಯು ಪ್ರದೇಶವನ್ನ ಬಂದ್ ಮಾಡಿದೆ. ಅನುಮತಿ ಇಲ್ಲ ಪಾಕ್ ವಿಮಾನಗಳಿಗೆ ಭಾರತದ ಮೇಲೆ ಹಾರಾಟವನ್ನ ಮಾಡೋದಕ್ಕೆ. ಮಿಲಿಟರಿ ಪ್ರಯಾಣಿಕರ ವಿಮಾನಗಳ ಹಾರಾಟವನ್ನ ಬಂದ್ ಮಾಡಲಾಗಿದೆ. ಪಾಕ್ ವಿರುದ್ಧ ಈಗ ನೋಟಮ್ ಅನ್ನ ಜಾರಿಗೊಳಿಸಿದೆ ಭಾರತ. ಪಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರತೀಕಾರವಾಗಿ ಒಂದಿಷ್ಟು ರಾಜತಾಂತ್ರಿಕ ಯುದ್ಧವನ್ನ, ಒಂದಿಷ್ಟು ನಿರ್ಧಾರಗಳನ್ನ ಭಾರತ ಸರ್ಕಾರ ಕೈಗೊಂಡಿದೆ. ಆಲ್ರೆಡಿ ಈಗ ಪಾಕಿಸ್ತಾನ ಇದರಿಂದಾಗಿ ಪತ್ರಗುಟ್ಟು ಹೋಗಿದೆ. ಇನ್ನೊಂದು ಕಡೆ ಭಾರತ ಯಾವ ಕ್ಷಣದಲ್ಲಿ ಬೇಕಾದರೂ ತಮ್ಮ ಮೇಲೆ ದಾಳಿ ಮಾಡಬಹುದು, ಯುದ್ಧ ಸಾರಬಹುದು ಅನ್ನೋ ಭೀತಿಯಲ್ಲೇ ಪಾಕಿಸ್ತಾನ ಇದೆ. ಈ ಸಂದರ್ಭದಲ್ಲಿ ವಾಯು ಪ್ರದೇಶವನ್ನ ಬಂದ್ ಮಾಡಲಾಗಿದೆ. ಇನ್ನು ಭಾರತದ ಜಲಯುದ್ಧಕ್ಕೆ ಪಾಪಿ ಪಾಕಿಸ್ತಾನ ನಡುಗಿ ಹೋಗ್ತಾ ಇದೆ. ಸಿಂಧೂ ನದಿ ನೀರಿಲ್ಲದೆ ಒಣಗಿದೆ ಚೆನಾಬ್ ನದಿ. ತುಂಬಾ ಜನ ಈ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಈಗ ಸಿಂಧೂ ನದಿ ನಿಲ್ಲಿಸ್ಬಿಡ್ತೀವಿ ಅಂತ ಹೇಳಿದ ತಕ್ಷಣ ಮುಂದೆ ಏನಾಗುತ್ತೆ, ಪಾಕಿಸ್ತಾನಕ್ಕೆ ಇದರಿಂದ ನಿಜಕ್ಕೂ ಎಫೆಕ್ಟ್ ಆಗುತ್ತಾ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಲ್ಲ, ಎಫೆಕ್ಟ್ ಆಗುತ್ತೆ ಹೌದು, ಅದಕ್ಕೆ ಸಮಯ ಬೇಕಾಗತ್ತೆ, 2-3 ದಿನ ಬೇಕಾಗತ್ತೆ. ಸಿಂಧೂ ನದಿ ಒಪ್ಪಂದ ಅಮಾನತು ಹಿನ್ನೆಲೆಯಲ್ಲಿ ಚೆನಾಬ್ ನದಿ ಒಣಗಿದೆ. ಅಲ್ಲಿನ ದೃಶ್ಯ ಸ್ಯಾಟಲೈಟ್ ನಲ್ಲಿ ಸೆರೆಯಾಗಿದೆ. ನೀರಿಲ್ಲದೆ ಚೆನಾಬ್ ನದಿ ಒಣಗಿ ಹೋಗ್ತಾ ಇದೆ. ಸಿಂಧೂ ನದಿ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಸರಣಿ ಸಭೆಗಳನ್ನ ಮಾಡಲಾಗಿದೆ. ನಿನ್ನೆ ರಾತ್ರಿನೂ ಕೂಡ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರಣಿ ಸಭೆಗಳನ್ನ ಮಾಡಲಾಗಿದೆ. ಸಿಂಧೂ ನದಿಯನ್ನೇ ಪ್ರಮುಖವಾಗಿ ಅಸ್ತ್ರ ಮಾಡಿಕೊಳ್ಬೇಕು ಅಂತ ಹೇಳಿ ಸಭೆಯಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಮುಂದೆ ಯಾವ ತರ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿ ಸಿದ್ಧತೆಗಳನ್ನು ಕೂಡ ಮಾಡಲಾಗ್ತಾ ಇದೆ. Amit Shah, Rajnath Singh, air chief marshal Amarpreet Singh ನಿನ್ನೆಯ ಮಹತ್ವದ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಪ್ರಮುಖವಾಗಿ ಸಿಂಧೂ ನದಿ ಬಗ್ಗೆನೇ ಚರ್ಚೆಯನ್ನ ಮಾಡಿದ್ದಾರೆ. ಆ ಸ್ಯಾಟಲೈಟ್ ಪಿಕ್ಚರ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಹಿಂದೆ ಆ ದಾಳಿ ಆಗೋದಕ್ಕೂ ಮುಂಚಿತವಾಗಿ ಭಾರತ ಸರ್ಕಾರ ನಿರ್ಧಾರ ಮಾಡ್ತಲ್ಲ, ಸಿಂಧೂ ನದಿಯನ್ನ ನಾವು ಬಿಡೋದಿಲ್ಲ, ಬಂದ್ ಮಾಡ್ತೀವಿ ಅಂತೇಳಿ. ಅದಕ್ಕೂ ಮುಂಚಿತವಾಗಿ ಆ ಸ್ಯಾಟಲೈಟ್ ಇಮೇಜ್ ಪಿಕ್ಚರ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. ಚೆನಾಬ್ ನದಿಯಲ್ಲಿ ನೀರು ತುಂಬಿಕೊಂಡಿತ್ತು. ಅದಾದ್ಮೇಲೆ ಭಾರತ ಸರ್ಕಾರ ಕಠಿಣ ನಿರ್ಧಾರ ಘೋಷಣೆ ಆದ್ಮೇಲೆ ಸಿಂಧೂ ನದಿ ಅಸ್ತ್ರವನ್ನ ಪ್ರಯೋಗ ಮಾಡಿದ ಮೇಲೆ ಚೆನಾಬ್ ನದಿ ಒಣಗಿರುವಂತ ಸ್ಯಾಟಲೈಟ್ ಇಮೇಜ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಲೇಟೆಸ್ಟ್ ಡೆವಲಪ್ಮೆಂಟ್ಸ್ ಏನಾಗ್ತಿದೆ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ. ರಾಘವೇಂದ್ರ ಗುಡಿ, ಪ್ರಮುಖವಾಗಿ ಒಂದೊಂದೇ ಅಸ್ತ್ರವನ್ನ ಭಾರತ ಪಾಕಿಸ್ತಾನದ ಮೇಲೆ ಪ್ರಯೋಗ ಮಾಡ್ತಾ ಇದೆ. ಈಗ ಯಾವುದೇ ವಿಮಾನ ಹಾರಾಟ ಮಾಡಂಗಿಲ್ಲ ಭಾರತ ದೇಶದ ಮೇಲೆ ಅಂತ. ಈ ಅಸ್ತ್ರ ಪಾಕಿಸ್ತಾನಕ್ಕೆ ಯಾವ ತರ ನಷ್ಟವನ್ನ ಉಂಟು ಮಾಡುತ್ತೆ ಸುತ್ತಿ ಬಳಸಿ ಹೋಗೋ ಮುಖಾಂತರ? ಇನ್ನೊಂದು ಈ ಚೆನಾಬ್ ನದಿ ಬಗ್ಗೆ, ಯಾಕಂದ್ರೆ ತುಂಬಾ ಜನ ಭಾರತೀಯರೇ ಪ್ರಶ್ನೆ ಮಾಡ್ತಾ ಇದ್ರು, ಈ ಒಪ್ಪಂದ, ಸಿಂಧು ನದಿ ಒಪ್ಪಂದ ಇದು ಸಾಧ್ಯ ಇದೆಯಾ ಪ್ರಾಕ್ಟಿಕಲಿ, ಪಾಕಿಸ್ತಾನಕ್ಕೆ ಇದರಿಂದ ನಿಜಕ್ಕೂ ಎಫೆಕ್ಟ್ ಆಗುತ್ತಾ ಅಂತೆಲ್ಲ ಕೇಳ್ತಾ ಇದ್ರು. ಆ ಎಫೆಕ್ಟ್ ಏನು ಅಂತ ಸ್ಯಾಟಲೈಟ್ ಇಮೇಜ್ ಹೇಳ್ತಿದೆ ಈಗ.
ಶರ್ಮಿತಾ, ಪ್ರಮುಖವಾಗಿ ಸಿಂಧೂ ನದಿ ಒಪ್ಪಂದವನ್ನ ಭಾರತ ರದ್ದು ಮಾಡುತ್ತೆ ಅಥವಾ ಅಬಿಯನ್ಸ್ ಅಲ್ಲಿ ಇಡುತ್ತೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಊಹೆಯನ್ನ ಮಾಡ್ಕೊಂಡಿರಲಿಲ್ಲ. ಸಿಂಧೂ ನದಿ ಒಪ್ಪಂದದ ಪ್ರಕಾರ ಒಟ್ಟಾರೆಯಾಗಿ 6 ನದಿಗಳಿಗೆ ಸಂಬಂಧಿಸಿದಂತ ಒಪ್ಪಂದ ಅದು. 3 ನದಿಗಳು ನೀರು ಭಾರತಕ್ಕಾದ್ರೆ ಇನ್ನ 3 ನದಿಗಳ ನೀರು ಪಾಕಿಸ್ತಾನಕ್ಕೆ ಕೊಡಬೇಕು ಅನ್ನುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಚೇನಾಬ್ ನದಿ ನೀರಿದೆಯಲ್ಲ, ಅದನ್ನ ಯಾವುದೇ ಕಾರಣಕ್ಕೂ ತಡೆಗಟ್ಟುವಂತ ಅಧಿಕಾರ ಭಾರತದ ಬಳಿಯಲ್ಲಿ ಇರಲಿಲ್ಲ. ಹೀಗಾಗಿ ಸಾಂಕೇತಿಕವಾಗಿ ಮೊದಲ ಹಂತದಲ್ಲಿ ನಾವು ಸೀರಿಯಸ್ ಆಗಿದ್ದೀವಿ ಅಂತ ತೋರಿಸುವಂತ ನಿಟ್ಟಿನಲ್ಲಿ ಝೇಲಂ ನದಿಯ ನೀರನ್ನ ಬಿಡ್ಲಾಗುತ್ತೆ, ಹೇಳದೆ ಕೇಳದೆ ಯಾವುದೇ ಮಾಹಿತಿಯನ್ನ ಕೊಡದೆ. ಮತ್ತೊಂದು ಕಡೆಯಿಂದ ಚೇನಾಬ್ ನದಿ ನೀರನ್ನ ತಡೆಗಟ್ಟಲಾಗುತ್ತೆ. ಅದರ ಪ್ರಾರಂಭಿಕವಾಗಿರ್ತಕ್ಕಂಥ ಎಫೆಕ್ಟ್ ಗಳನ್ನ ನಾವು ಈ ಸೆಟಲೈಟ್ ಇಮೇಜಸ್ ಗಳು ತೋರಿಸ್ತಾ ಇದ್ದಾವೆ. ಹಾಗಿದ್ರೆ ಇಷ್ಟೇ ಸಾಕಾಗುತ್ತಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಈ ನದಿ ನೀರೇ ಈ ಬರೀ ಅತಿ ದೊಡ್ಡ ಅಸ್ತ್ರವನ್ನಾಗಿ ಬಳಸ್ಕೊಳ್ಳೋದಕ್ಕೆ ಭಾರತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ CR Patil ಅವರು ಒಂದು ಮಾತನ್ನ ಹೇಳಿದ್ರು, ಭಾರತ 3 ಹಂತದಲ್ಲಿ ಇದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಒಂದು ಶಾರ್ಟ್ ಟರ್ಮ್, ಇನ್ನೊಂದು ಮಿಡ್ ಟರ್ಮ್, ಮತ್ತೊಂದು ಲಾಂಗ್ ಟರ್ಮ್. ನಾವು ಪಾಕಿಸ್ತಾನಕ್ಕೆ ಒಂದೇ ಒಂದು ಹನಿ ನೀರನ್ನು ಹರಿಸದೇ ಇರೋದಕ್ಕೆ ಏನ್ ಬೇಕೋ ಆ ಸಿದ್ಧತೆಯನ್ನ ಮಾಡ್ಕೊಳ್ತೀವಿ ಅಂತ ಹೇಳಿ. ಅದರ ಹಿನ್ನೆಲೆಯಲ್ಲಿ ನಾವು ಗಮನಿಸಬೇಕು, ನವದೆಹಲಿಯಲ್ಲಿ ನಿನ್ನೆ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಗಳಾಗಿದ್ದಾವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ನಮ್ಮ ಆರ್ಮಿ ಚೀಫ್ ಇರ್ಬೋದು, ಏರ್ ಮಾರ್ಷಲ್ ಇರ್ಬೋದು, ಇವರ ಜೊತೆಯಲ್ಲಿ ಭೇಟಿ ಮಾಡಿ ಚರ್ಚೆ ಮಾಡ್ತಾರೆ. ಯಾಕಂದ್ರೆ ಪಾಕಿಸ್ತಾನದ ಒಂದು ಜೀವನಾಡಿ ಇದು, ಈ ನದಿಗಳೇ ಬರೋದಿಲ್ಲ ಅಂದ್ರೆ ಆ ಪಾಕಿಸ್ತಾನ ಏನ್ ಕೂಡ ಮಾಡ್ಬೋದು. ಹೀಗಾಗಿ ಅವರನ್ನ ಮತ್ತಷ್ಟು ಹೇಗೆ ಒತ್ತಡಕ್ಕೆ ಸಿಲುಕಿಸಬೇಕು ಅನ್ನೋ ದೃಷ್ಟಿನಲ್ಲಿ ಆರ್ಮಿ ನಮ್ಮ ಭದ್ರತಾ ಪಡೆಗಳ ಜೊತೆಯಲ್ಲೂ ಕೂಡ ಚರ್ಚೆ ಆಗ್ತಾ ಇದ್ದಾವೆ. ಮತ್ತೊಂದು ಕಡೆಯಲ್ಲಿ ಸಪರೇಟ್ ಆಗಿ ಅಮಿತ್ ಶಾ ಮತ್ತು CR Patil ನಿನ್ನೆ ತಡರಾತ್ರಿ ತನಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಕೇವಲ ಈಗ ನಾವು ಒಂದು ಚೇನಾಬ್ ನದಿ ನೀರನ್ನ ತಡೆಗಟ್ತಾ ಇದ್ದೀವಿ, ಎಲ್ಲಿವರೆಗೂ ತಡೆಗಟ್ಟೋದಕ್ಕೆ ಸಾಧ್ಯ? ಮಳೆ ಆಗೋದ್ರವರೆಗೂ. ಮಳೆ ಶುರು ಆಗ್ಬಿಟ್ರೆ ನಾವು ಆ ನೀರನ್ನ ಬಿಡ್ಲೇಬೇಕು. ಆದ್ರೆ ಈ ಬಾರಿಯ ಒಪ್ಪಂದವನ್ನ ನಾವು ಹಿಂದೆ ಸರಿದಿರೋದ್ರಿಂದ ಮುಂಚಿತವಾಗಿ ಮಾಹಿತಿಯನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ವಾಟರ್ ಡಾಟಾ ಶೇರಿಂಗ್ ಏನಿರುತ್ತೆ ಅದನ್ನ ನಾವು ಭಾರತ ಮಾಡೋ ಹಾಗಿಲ್ಲ. ಅಂದ್ರೆ ನಾವು ನೀರನ್ನ ಬಿಡ್ತೀವಿ, ತಡಿತೀವಿ, ಮಳೆ ಆಗ್ತಾ ಇದೆ ಆಗ್ತಿಲ್ಲ, ಯಾವುದೇ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಈ ಬಾರಿ ಕೊಡುವಂತ ಅವಶ್ಯಕತೆ ಭಾರತಕ್ಕಿಲ್ಲ. ಹೀಗಾಗಿ ಅದಷ್ಟೇ ಸಾಕಾಗೋದಿಲ್ಲ, ಬದಲಿಗೆ ಎಲ್ಲೆಲ್ಲ ಈಗ ಕೆನಾಲ್ಗಳಾಗ್ಬೇಕು, ಹೇಗೆ ಅಣೆಕಟ್ಟುಗಳಾಗ್ಬೇಕು, ಬೃಹತ್ ಅಣೆಕಟ್ಟುಗಳು ಕಟ್ಟೋದಕ್ಕೆ ಒಂದು ಕನಿಷ್ಠ ಪಕ್ಷ 10 ವರ್ಷಗಳ ಸಮಯಾವಕಾಶ ಬೇಕಾಗತ್ತೆ. ಅದಕ್ಕೆ ಅಲ್ಲಿಯವರೆಗೂ ಹೇಗೆ ಇರುವಂತ ನದಿ ನೀರುಗಳನ್ನ, ಇರುವಂತ ಫೆಸಿಲಿಟಿಯನ್ನ ಬಳಸಿಕೊಂಡು ಯಾವ ರೀತಿಯಾಗಿ ಡೈವರ್ಟ್ ಮಾಡ್ಬೇಕು ನೋಡಿ. ಒಂದು ಕಡೆ ಪಂಜಾಬ್ ಹರಿಯಾಣದ ಮಧ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಈಗ ನದಿ ಯುದ್ಧ ಶುರುವಾಗ್ತಾ ಇದೆ. ನಮಗೆ ನೀರು ಕೊಡಿ ಅಂತೇಳಿ ಹರಿಯಾಣ ಕೇಳ್ತಾ ಇದ್ರೆ ಪಂಜಾಬ್ ಕೊಡೋದಿಲ್ಲ ಅಂತ ಅವ್ರು ಅಂತಿರೋದು. ಇನ್ನೊಂದು ಕಡೆಯಿಂದ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಹರಿಯಾಣ ಮತ್ತು ದೆಹಲಿ ಮಧ್ಯದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಆ ನದಿ ನೀರನ್ನ ಡೈವರ್ಟ್ ಮಾಡಿ ಈ ಕಡೆ ತರೋದಕ್ಕೆ ಪೈಪ್ಲೈನ್ 23 ಕಿಲೋಮೀಟರ್ಗಳ ಒಂದು ಅಂಡರ್ ವಾಟರ್ ಪೈಪ್ಲೈನ್ ಅನ್ನ ಈ ಹಿಂದೆ ಕೂಡ 2019ರಲ್ಲೇ ನಿತಿನ್ ಗಡ್ಕರಿ ಅವರು ಅನೌನ್ಸ್ ಮಾಡಿದ್ರು ಆಗಿದೆ ಅಂತ ಹೇಳಿ. ಅಂತ ಇರುವಂತ ಸಂಪನ್ಮೂಲವನ್ನ ಬಳಸಿಕೊಂಡು, ಸದ್ಯ ಇರುವಂತ ಫೆಸಿಲಿಟಿಯನ್ನು ಬಳಸಿಕೊಂಡು ಕನಿಷ್ಠ ಪಕ್ಷ 5 ರಿಂದ 10% ನೀರನ್ನ ಪಾಕಿಸ್ತಾನಕ್ಕೆ ನಿಲ್ಲಿಸಿದ್ರು ಸಾಕು, ದೊಡ್ಡದಾದಂತ ನಷ್ಟ ಆಗುತ್ತೆ. ಈ ನಿಟ್ಟಿನಲ್ಲಿ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಹೆಜ್ಜೆಯನ್ನ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಇಡೋದಕ್ಕೆ ಭಾರತ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮತ್ತೊಂದು ಕಡೆಯಿಂದ ನೋಟ್ಯಾಮ್ ಅನ್ನ ನಾವು ಏನು ಜಾರಿ ಮಾಡಲಾಗಿದೆ ಅಂದ್ರೆ, ಪಾಕಿಸ್ತಾನದ ಇಲ್ಲಿಯ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ ಗಳಿಗೆ ಭಾರತದ ವಾಯು ಮಾರ್ಗವನ್ನ ಬಳಸೋದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತ ಏನ್ ನಿರ್ಧಾರ ಮಾಡಲಾಗಿದೆ. ಇದೊಂದು ರೀತಿಯಿಂದ ಟಿಟ್ ಫಾರ್ ಟ್ಯಾಟ್. ಇದನ್ನ ಭಾರತ ಮುಂಚಿತವಾಗಿ ಮಾಡಬೇಕಿತ್ತು, ಯಾಕೆ ಇಷ್ಟು ತಡವಾಗಿ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನೋಡಿ, ಪಾಕಿಸ್ತಾನದವರು ಭಾರತದ ವಿಮಾನಗಳನ್ನ ತಡೆಗಟ್ಟಬಹುದು, ನಮಗೆ ಹೆಚ್ಚಾದ್ರೆ ಕೆಲವೊಮ್ಮೆ ಒಂದ್ 2 ಗಂಟೆಗಳ ವ್ಯತ್ಯಾಸ ಆಗ್ಬೋದು. ಭಾರತಕ್ಕೆ ಬೇರೆ ಬೇರೆ ಆದಂತ ವಾಯು ಮಾರ್ಗ ಇದೆ, ಅದರಲ್ಲೂ ದಕ್ಷಿಣ ಭಾರತಕ್ಕಂತೂ ಅದು ಎಫೆಕ್ಟ್ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಏನಾದ್ರೂ ಭಾರತದ ವಾಯು ಮಾರ್ಗವನ್ನ ಈ ಹಿಂದೆಯೇ ಏನಾದ್ರೂ ನಿಷೇಧವನ್ನ ಮಾಡಿದ್ರೆ ಸಾಕಷ್ಟು ನಾಶವಾಗ್ತಾ ಇತ್ತು. ಆಲ್ರೆಡಿ ಅಲ್ಲಿ ಎಕಾನಮಿ ಕುಸಿದು ಹೋಗ್ತಾ ಇದೆ. ಇನ್ನ ಈ ಒಂದು ವಾಯು ಮಾರ್ಗವೇ ದೂರ ಆದ್ರೆ, ಉದಾಹರಣೆಗೆ ಹೇಳೋದಾದ್ರೆ ಭಾರತದಿಂದ ಮಲೇಷಿಯಾ, ಇದು ಪಾಕಿಸ್ತಾನದಿಂದ ಮಲೇಷಿಯಾಕ್ಕೆ ಭಾರತದ ವಾಯು ಮಾರ್ಗದಲ್ಲಿ ಹೋದ್ರೆ ಕೇವಲ 4 ಗಂಟೆಗಳಾಗುತ್ತೆ.
Okay,
ಅದೇ ವಾಯು ಮಾರ್ಗ, ಭಾರತದ ವಾಯು ಮಾರ್ಗ ನಿಷೇಧ ಆದ್ರೆ ಪಾಕಿಸ್ತಾನದಿಂದ ಮಲೇಷಿಯಾಗೆ ಹೋಗೋದಕ್ಕೆ 8 ಗಂಟೆಗಳಾಗುತ್ತೆ. ಅಂದ್ರೆ ಡಬಲ್ ಆಗುತ್ತೆ. ಎಲ್ಲದರಲ್ಲೂ ಕೂಡ ದೊಡ್ಡ ಮಟ್ಟದ ಹಾನಿ ಪಾಕಿಸ್ತಾನಕ್ಕೆ ಆಗುವಂತದ್ದು. ಹಾಗಾಗಿ ಇದು ಒಂದು ರೀತಿಯಿಂದ ಅವ್ರು ಮಾಡಿದ್ದಕ್ಕೆ ನಾವು ಮಾಡಿದೀವಿ ಅನ್ನೋ ತರ ಆಗ್ತಾ ಇದೆ. ಬದಲಾಗಿ ಭಾರತವೇ ಮುಂಚಿತವಾಗಿ ಮಾಡ್ಬೋದಿತ್ತು. ಎನಿವೆ, ಲೇಟ್ ಆದ್ರೂ ಒಂದ್ ರೀತಿಯಿಂದ ದೊಡ್ಡ ಎಫೆಕ್ಟ್ ಅನ್ನಂತೂ ಇದು ಉಂಟು ಮಾಡುತ್ತೆ Sharmita.
fine, thank you Raghavendra Gudi ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.